ಸೊ ಸುಮಾರು ಜನಕ್ಕೆ ಇವತ್ತು ಸಕ್ಕರೆ ಕಾಯಿಲೆ ಇದೆ, ಅಥವಾ ಕೆಲವರಿಗೆ ಸಿಹಿ ತಿನ್ನುವಂಥ ಒಂದು ಆಸೆ, ಸಿಹಿ ತಿನ್ನುವಂಥ ಒಂದು ಅಭ್ಯಾಸ ಇರೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ, ಈ ಕಫಕ್ಕೆ ಈ ತ್ರಿಕಟು ಚೂರ್ಣ ಅಂತ ಬರ್ತದೆ ನಮ್ಮ ಆಯುರ್ವೇದ ಗ್ರಂಥಿಗೆ ಅಂಗಡಿಗಳಲ್ಲಿ. ಅಥವಾ ಈ ತ್ರಿಕಟು ಚೂರ್ಣ ಅಂತಂದರೆ ಕಾಳುಮೆಣಸು, ಹಿಪ್ಪಲಿ ಮತ್ತು ಶುಂಠಿ, ಈ ಮೂರರ ಸಮ ಪ್ರಮಾಣದ ಮಿಶ್ರಣವನ್ನು ನಾವು ತ್ರಿಕಟು ಅಂತ ಕರಿತೇವೆ. ಅಂದರೆ ಈ ತ್ರಿಕಟು ಚೂರ್ಣ ಬಂದು ನಮ್ಮ ಕಫದ ಕಾಯಿಲೆಗಳಿಗೆ ರಾಮಬಾಣದ ರೀತಿ ಕೆಲಸ ಮಾಡ್ತದೆ. ಯಾವುದೇ ಕಫದ ಕಾಯಿಲೆ ಆಗಿರ್ಬೋದು, ಜ್ವರ ಆಗಿರ್ಬೋದು, ಅಥವಾ ಕಫ ಆಗಿರ್ಬೋದು, ಅಥವಾ ನೆಗಡಿ, ಕೆಮ್ಮು, ಅಥವಾ ಈ ಸೈನಸೈಟಿಸು, ಈ ಥರದ ಎಲ್ಲ ಕಫದ ಕಾಯಿಲೆಗಳಿಗೆ ಈ ತ್ರಿಕಟು ಚೂರ್ಣ ಆಯುರ್ವೇದದಲ್ಲಿ ರಾಮಬಾಣದ ರೀತಿ ಕೆಲಸ ಮಾಡ್ತಕ್ಕಂಥ ಔಷಧಿಯಾಗಿದೆ. ಮತ್ತು ಈ ಒಂದು ಔಷಧಿಯಿಂದ ಯಾವುದೇ ಅಡ್ಡ ಪರಿಣಾಮಗಳಿರೋದಿಲ್ಲ. ಸೊ ಈ ಒಂದು ತ್ರಿಕಟು ಚೂರ್ಣವನ್ನು ಯಾವ ರೀತಿ ತಯಾರಿಸ್ಕೋಬೇಕು ಅಂತಂದರೆ, ಸುಮಾರು ಒಂದು 25 ಗ್ರಾಮ್ ಅಷ್ಟು ಅಥವಾ ನಿಮಗೆ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ಅದನ್ನು ಈಕ್ವಲ್ ಕ್ವಾಂಟಿಟಿ, ಅಂದರೆ ಒಂದು 25 ಗ್ರಾಮು ಕಾಳುಮೆಣಸು, 25 ಗ್ರಾಮು ಹಿಪ್ಪಲಿ, ಒಂದು 25 ಗ್ರಾಮು ಒಣಶುಂಠಿ, ಈ ಮೂರು ಪದಾರ್ಥಗಳನ್ನು ಮಿಶ್ರಣ ಮಾಡಿ ಅದನ್ನು ಒಳಕಲ್ಲಲ್ಲಾಗಿರ್ಬೋದು ಅಥವಾ ಮಿಕ್ಸಿಯಲ್ಲಾಗಿರ್ಬೋದು ಶುದ್ಧವಾಗಿ ಅದನ್ನು ಪುಡಿ ಮಾಡಿಕೊಂಡು ಚೂರ್ಣ ಮಾಡಿಕೊಂಡು ನಾವು ನಿತ್ಯ ಬೆಲ್ಲದಲ್ಲಿ ಸೇವನೆ ಮಾಡ್ತಾ ಬಂದರೆ ಏನಾಗ್ತದೆ ಅಂದರೆ ಈ ಸೈನಸೈಟಿಸ್ ಪ್ರಾಬ್ಲಮ್ಗೆ ಉತ್ತಮವಾದಂಥ ಪರಿಹಾರ ದೊರಕ್ತದೆ. ಹಾಗೆಯೇ ಇದೇ ತ್ರಿಕಟು ಚೂರ್ಣವನ್ನು ನಾಟಿ ಹಸುವಿನ ಬೆರಣಿಯ ಮೇಲೆ ಕೆಂಡ ಮಾಡಿ ಆ ಕೆಂಡಕ್ಕೆ ಸ್ವಲ್ಪ ಅರಿಶಿನ ಸೇರಿ ಅರಿಶಿಣ ಮತ್ತು ಈ ತ್ರಿಕಟಿ ಚೂರ್ಣ ಎರಡನ್ನೂ ಹಾಕಿ ನಾವು ಉಸಿರನ್ನು ನಿಧಾನವಾಗಿ ಎಳ್ಕೊಂಡ್ರೂ ಕೂಡ ನಮಗೇನಾಗ್ತದೆ, ಮೂಗಿನಲ್ಲಿ ಆಗಿರ್ತಕ್ಕಂಥ ಈ ಒಂದು ಸೋಂಕಿನಿಂದ ಆಗಿರ್ತಕ್ಕಂಥ ಈ ದುರ್ಮಾಂಸದ ಒಂದು ನಿವಾರಣೆ ಆಗ್ತದೆ. ಹಾಗೆ ಬಹಳ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಸೈನಸೈಟಿಸ್ ಪ್ರಾಬ್ಲಮ್ ಅಥವಾ ಮೂಗಿನಲ್ಲಿ ದುರ್ಮಾಂಸ ಹೋಗಬೇಕು ಅಂತಂದರೆ ದೇಶಿ ಹಸುವಿನ ಹಳೆಯ ತುಪ್ಪವನ್ನು ದಿನಾಲು ರಾತ್ರಿ ಮಲಗುವಾಗ ಮೂಗಿನ ಎರಡೂ ಹೊಳ್ಳೆಗಳಿಗೆ ಎರಡೆರಡು ಹನಿ ನಾವು ತುಪ್ಪವನ್ನು ನಶ್ಯ ಮಾಡಿಕೊಂಡ್ರೂ ಕೂಡ ನಮಗೇನಾಗ್ತದೆ ಅಂತಂದರೆ ಈ ಒಂದು ದುರ್ಮಾಂಸ ನಿವಾರಣೆ ಆಗ್ತದೆ. ಸ್ನೇಹಿತರೆ, ಈ ಒಂದು ಮೂಗಿನಲ್ಲಿ ಬೆಳೆದಿರ್ತಕ್ಕಂಥ ದುರ್ಮಾಂಸ ಕಡಿಮೆ ಪ್ರಮಾಣದಲ್ಲಿದ್ದಾಗ ಈ ಒಂದು ಮನೆಮದ್ದುಗಳಿಂದ ನಿವಾರಣೆ ಆಗ್ತದೆ. ಇದಕ್ಕೆ ಇನ್ನೂ ಹೆಚ್ಚು ನಮಗೆ ದುರ್ಮಾಂಸ ಬೆಳೆದಿದೆ, ಸೊ ಈ ಎಲ್ಲ ಮನೆಮದ್ದುಗಳಿಂದಲೂ ಕೂಡ ನಮಗೆ ಇದರ ನಿವಾರಣೆ ಆಗಿಲ್ಲ ಅಂತಂದರೆ ವೈದ್ಯರನ್ನ ಭೇಟಿ ಮಾಡಿ ನೀವು ಸೂಕ್ತವಾದಂಥ ಚಿಕಿತ್ಸೆ ತಗೋಬೇಕಾಗ್ತದೆ. ಸುಮಾರಿಗೆ ಕೆಲವ್ರಿಗೆ ಏನಾಗಿರ್ತದೆ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮೂಗಿನಲ್ಲಿ ಈ ದುರ್ಮಾಂಸ ಬೆಳೆದು ಉಸಿರಾಟದ ತೊಂದರೆ ಆಗಿರ್ತದೆ. ಸೊ ಅಂಥವ್ರು ಈ ಮನೆಮದ್ದುಗಳಿಂದ ನಿವಾರಣೆ ಆಗ್ತದೆ. ನೂರಲ್ಲಿ ಸುಮಾರು ಒಂದು 70-80% ಜನಕ್ಕೆ ಸುಮಾರು ಒಂದು ಕಡಿಮೆ ಪ್ರಮಾಣದಲ್ಲಿದ್ದಾಗ. ತುಂಬ ಜಾಸ್ತಿ ಸಿವಿಯರಿಟಿ ಇದ್ದಾಗ ಏನಾಗ್ತದೆ, ನಾವು ಸ್ವಲ್ಪ ವೈದ್ಯರನ್ನ ಸಂಪರ್ಕ ಮಾಡಿ ಇದಕ್ಕಿಂತ ಉತ್ತಮವಾದಂಥ ಕೆಲವು ಮೂಲಿಕೆಗಳು ಮತ್ತು ಮನೆಮದ್ದುಗಳನ್ನು ಮುಖಾಂತರ ನಾವು ಅದನ್ನು ನಿವಾರಣೆ ಮಾಡ್ಕೋಬೋದು. ಸೊ ಹಾಗೆಯೇ ಈ ಒಂದು ಮನೆಮದ್ದಿನ ಜೊತೆಗೆ ನಾವು ಒಂದು ದಿನ ಈ ಕಾಫಿ ಟೀ ಕುಡಿತೀವಿ ಅಲ್ವಾ, ಅದರ ಬದಲಿಗೆ ನಾವೊಂದು ಕಷಾಯನೂ ಕೂಡ ಮಾಡ್ಕೋಬೋದು. ಭಾಳ ಮುಖ್ಯವಾಗಿ ಈ ಕಷಾಯಕ್ಕೆ ನಾವು ತುಳಸಿ ಎಲೆ ಮತ್ತು ಒಣಶುಂಠಿ ಮತ್ತು ಅರಿಶಿಣ ಮತ್ತು ಕಾಳುಮೆಣಸು. ಸೊ ತುಳಸಿ ಎಲೆ ಒಂದು 10-15, ಆಮೇಲೆ ಒಂದು ಕಾಲು ಚಮಚದಷ್ಟು ಅರಿಶಿನ, ಒಂದು ಕಾಲು ಚಮಚದಷ್ಟು ಒಣ ಶುಂಠಿ ಪುಡಿ, ಒಂದು 3-4 ಚುಟಿಕೆ ಕಾಳುಮೆಣಸಿನ ಪುಡಿ ಸೇರಿಸಿ ಇದನ್ನು ಒಂದು 200 ml ನೀರಿಗೆ ಇದನ್ನು ಹಾಕಿ ಒಂದು 150 ml ಬರೋವರೆಗೆ ಚೆನ್ನಾಗಿ ಕುದಿಸಿ ಅದನ್ನು ಸೋಸಿ ಬೇಕಂದರೆ ಸ್ವಲ್ಪ ಬೆಲ್ಲ ಸೇರಿಸಿ ಅದನ್ನು ನಾವು ನಿತ್ಯ ದಿನಕ್ಕೆ 1 ಅಥವಾ 2 ಬಾರಿ ಈ ಟೀ ಕಾಫಿ ಬದಲಿಗೆ ಈ ಒಂದು ಕಷಾಯ ಕುಡಿಯೋದ್ರಿಂದಲೂ ಕೂಡ ನಮಗೇನಾಗ್ತದೆ, ಈ ಶ್ವಾಸಕೋಶ ಮತ್ತು ಈ ಸೈನಸೈಟಿಸ್ ಪ್ರಾಬ್ಲಮ್ಗಳು ಮತ್ತು ಈ ಸೋಂಕಿನಿಂದ ಅಂದರೆ ಬ್ಯಾಕ್ಟೀರಿಯಾಸ್ಗಳಿಂದ ಬರ್ತಕ್ಕಂಥ ಕಾಯಿಲೆಗಳು, ಕಫದ ಕಾಯಿಲೆಗಳೆಲ್ಲ ನಿವಾರಣೆ ಆಗ್ತವೆ. ಸೊ ಈ ಒಂದು ಕಷಾಯ ತುಂಬ ಉತ್ತಮವಾದಂತಹ ಕೆಲಸ ಮಾಡ್ತದೆ. ಈ ನೆಗಡಿ ಮತ್ತು ಈ ಏನು ENT ಅಂತ ಹೇಳ್ತೀವಲ್ವ, ಮೂಗು ಮತ್ತು ಈ ಶ್ವಾಸಕೋಶಕ್ಕೆಲ್ಲ ಶುದ್ಧಿ ಮಾಡ್ತದೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಕಾಡ್ತಕ್ಕಂಥ ಕಾಯಿಲೆಗಳು ಮತ್ತು ಮೂಗಿನಲ್ಲಿ ದುರ್ಮಾಂಸ ಬೆಳೆಯುವಂಥ ಕಾಯಿಲೆಗೆ ಹೇಗೆ ಮನೆಮದ್ದು ಮಾಡಿಕೊಳ್ಳಬಹುದು ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ. ಸೊ ಕೆಲವರಿಗೆ ಇಲ್ಲಿ ನಮಗೆ ಕೆಲವು ಇಂಗ್ರೀಡಿಯೆಂಟ್ಸ್ಗಳ ಬಗ್ಗೆ, ಪ್ರಮಾಣಗಳ ಬಗ್ಗೆ ತಗೊಳ್ಳೋದು ಗೊತ್ತಾಗದೇ ಇದ್ದರೆ Ayush TVಯ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲಲ್ಲೂ ಕೂಡ ಈ ಒಂದು ವಿಡಿಯೋ ಅಪ್ಲೋಡ್ ಆಗ್ತದೆ. ಹಾಗೆಯೇ ನಿಮಗೆ Ayush TV ಪೇಜಲ್ಲೂ ಕೂಡ ಈ ಅಪ್ಲೋಡ್ ಆಗ್ತದೆ. ಸೊ ಅಲ್ಲಿ ನೀವು ಯಾವಾಗ ಬೇಕಾದರೂ ಕೂಡ ಈ ಒಂದು ಮಾಹಿತಿಯನ್ನು ನೀವು ಮತ್ತೆ ಹೋಗಿ ಅಲ್ಲಿ ಸರ್ಚ್ ಮಾಡಿ ನೋಡ್ಕೋಬೋದು ಅಂತ ಹೇಳ್ತೀವಿ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮನೆ ಔಷಧಿಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.